ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel.
Bigg Boss Kannada season 11ರ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದಂಥ ರಂಜಿತ್ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ನಟ ರಂಜಿತ್ ರವರು ಫ್ಯಾಷನ್ ಸ್ಟೈಲಿಸ್ಟ್ ಮಾನಸ ಅವರೊಂದಿಗೆ ವಿವಾಹ ಮಹೋತ್ಸವವನ್ನು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ನೆರವೇರಿಸಿಕೊಂಡಿದ್ದಾರೆ.
ಇನ್ನು ರಂಜಿತ್ ಹಾಗೂ ಮಾನಸ ಅವರ ಮದುವೆಗೆ ಬಿಗ್ ಬಾಸ್ ಸ್ಪರ್ಧಿಗಳು ಯಾರೆಲ್ಲ ಬಂದಿದ್ರು ಅಂತ ನೋಡೋದಾದರೆ, ರಜತ್ ಕಿಶನ್, ಗೋಲ್ಡ್ ಸುರೇಶ್, ಲಾಯರ್ ಜಗದೀಶ್, ಅನುಷಾ ರೈ, ತುಕಾಲಿ ಸಂತು ಹಾಗೂ ಮಾನಸ, ಹಾಗೇನೆ ಯಮುನಾ ಶ್ರೀನಿಧಿ ಅವರು ಕೂಡ ಭಾಗವಹಿಸಿದ್ರು. ಇಷ್ಟು ಜನ ರಂಜಿತ್ ಹಾಗೂ ಮಾನಸ ಅವರ ಮದುವೆಗೆ ಭೇಟಿ ಕೊಟ್ಟು ಶುಭವನ್ನು ಹಾರೈಸಿದ್ದಾರೆ. ಇಲ್ಲಿ ಪ್ರಶ್ನೆ ಆಗಿರೋದು ಏನಪ್ಪ ಅಂತ ಅಂದರೆ, ಬಿಗ್ ಬಾಸ್ ಸ್ಪರ್ಧೆಯಾಗಿದ್ದಂತಹ ರಂಜಿತ್ ಅವರಿಗೆ ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ತುಂಬಾ ಆಪ್ತರು ಅಂತಲೇ ಹೇಳ್ಬೋದು. ಅದರಲ್ಲೂ ತ್ರಿವಿಕ್ರಮ್ ಅಂತೂ ಆಪ್ತ ಗೆಳೆಯ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೆ ಹೊರಗಡೆನೂ ಕೂಡ. ಆದರೆ ರಂಜಿತ್ ಅವರ ಎಂಗೇಜ್ಮೆಂಟ್ನಲ್ಲಿ ತ್ರಿವಿಕ್ರಮ್ ಕೂಡ ಭಾಗಿಯಾಗಿರಲಿಲ್ಲ. ಅದೇ ರೀತಿ ಈಗ ತ್ರಿವಿಕ್ರಮ್ ಮತ್ತೆ ರಂಜಿತ್ ಅವರ ಮದುವೆ ವಿವಾಹದಲ್ಲಿ ಭಾಗಿಯಾಗಿಲ್ಲ. ಅದೇ ರೀತಿ ಭವ್ಯ ಕೂಡ ಭಾಗಿಯಾಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ತ್ರಿವಿಕ್ರಮ್ ಹಾಗೂ ಭವ್ಯ ಇಬ್ಬರು ಕೂಡ ಶೂಟಿಂಗ್ನಲ್ಲಿ ಬ್ಯುಸಿ ಇರೋ ಕಾರಣದಿಂದಾಗಿ ರಂಜಿತ್ ಹಾಗೂ ಮಾನಸ ಅವರ ಮದುವೆಯಲ್ಲಿ ಕಾಣಿಸಿಕೊಂಡಿಲ್ಲ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಟ ತ್ರಿವಿಕ್ರಮ್ರವರು ನಾಯಕನ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಮುಂಬರುವ ಹೊಸ ಧಾರಾವಾಹಿಯಲ್ಲಿ ಕರ್ಣ ಧಾರಾವಾಹಿಯಲ್ಲಿ ನಟಿ ಭವ್ಯ ಅವರು ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಆ ಧಾರಾವಾಹಿಗಳ ಶೂಟಿಂಗ್ನಲ್ಲಿ ಬ್ಯುಸಿ ಇರೋ ಕಾರಣಕ್ಕೆ ತ್ರಿವಿಕ್ರಮ್ ಹಾಗೂ ಭವ್ಯ ಇಬ್ಬರು ಕೂಡ ರಂಜಿತ್ ಹಾಗೂ ಮಾನಸ್ ಅವರ ಮದುವೆಯಲ್ಲಿ ಕಾಣಿಸಿಕೊಂಡಿಲ್ಲ ಅಂತಲೇ ಹೇಳ್ಬೋದು. ಶೂಟಿಂಗ್ನ ಬಿಡುವು ಮಾಡಿಕೊಂಡು ರಂಜಿತ್ನ ಹಾಗೂ ಮಾನಸ ಅವರನ್ನು ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ಮತ್ತೆ ಮೊದಲಿನಂತೆ ಮೀಟ್ ಮಾಡ್ತಾರಾ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮಾನಸ ಹಾಗೂ ರಂಜಿತ್ ಅವರ ಜೋಡಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.